Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಂದು ಕೆಲವು ಆ, ಯೋಗಾಸನಗಳು ಮಾಡಿ ತೋರ್ಸೋಕೆ ಹೊರಟಿದ್ದೆ. ಯಾಕಂದರೆ ಫ್ರೆಂಡ್ಸ್, ಈ ನಮ್ಮ ನಮ್ಮ ಪ್ರಾಯ ಆದವರಿಗೆಲ್ಲ ಸ್ವಲ್ಪ ಏನೆಲ್ಲ ಮಾಡಿದ್ರೆ ಒಳ್ಳೆಯದು, ಮತ್ತು ಯಂಗ್ಸ್ಟರ್ಸಿಗೆ ಈಗೆಲ್ಲ ನೋಡಿ ಯಾರಿಗೆ ನೋಡಿದ್ರು ಮುಟ್ಟು ಹೊಟ್ಟೆ ನೋವು ಎಲ್ಲ ಬರ್ತಾ ಇರುತ್ತೆ. ಕಾ ಅದಕ್ಕೆ ಪಾಪ ಎಕ್ಸಾಮ್ ಟೈಮಲ್ಲಿ ಬರುವಾಗ ಮಾತ್ರೆ ತಿಂದು ಬಿಡೋದು. ಆ, ಅದಕ್ಕಿಂತ ನಾವು ಆ ಮಾತ್ರೆ ಅವಾಯ್ಡ್ ಮಾಡೋಕ್ಕೋಸ್ಕರ ಕೆಲವು ಆಸನಗಳು ಮಾಡಿದ್ರೆ ಖಂಡಿತ ಮುಟ್ಟಿನ ಹೊಟ್ಟೆ ನೋವು ಬರುವುದೇ ಇಲ್ಲ ಫ್ರೆಂಡ್ಸ್. <clears throat> ಅದಕ್ಕೆ ಅದನ್ನೆಲ್ಲ ಒಂಚೂರು ಒಂದು ನಾಲ್ಕು ಒಂದು ನಾಲ್ಕು ಆಸನಗಳು ಸುಲಭದದ್ದು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಈ ಯೋಗ ಸ್ಟಾರ್ಟ್ ಮಾಡ್ತಾರೆ ನಾನು ಯೋಗದ ಗುರುಗಳಿಗಂತೂ ಖಂಡಿತ ನಮಸ್ಕಾರ ಮಾಡಬೇಕು. ಯಾಕಂದರೆ ಅವರು ನಾನು ಕಲಿತು ಮಾಡಿ ನಾನು ನಾ ಸಾಧಾರಣ ನಾನು ಮ ಮ ಎಂಬತ್ತ ನಾಲ್ಕರಿಂದ ಪ್ರಜಾಮತದಲ್ಲಿ ಒಂದು ಬರ್ತಾಯಿತ್ತು ಫ್ರೆಂಡ್ಸ್. ನಾನು ಅದನ್ನೆಲ್ಲ ನೋಡಿ ತೆಗೆದಿಟ್ಕೊಂಡು ನಾನು ಅದನ್ನು ನೋಡಿ ಅಭ್ಯಾಸ ಮಾಡಿದ್ದು. ನಲವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೆ. ಈಗಿಂದಾಗೆ ಅಷ್ಟು ನಿಧಾನ ಮಾಡೋದು ಹಾಗೆಲ್ಲ ಮಾಡೋದಿಲ್ಲ ನಾನು. <clears throat> ಖಂಡಿತ ಯೋಗದ ಗುರುಗಳಿಗೆ ನಾನು ಮಾಡಿದೆಲ್ಲ ತಪ್ಪು ಅನಿಸ್ಬೋದು. ಆದರೆ ನಾನು ಮುಂಬೈಯಲ್ಲಿ ನಾನು ಈ ಕಪಾಲಭಾತಿ ಕಲಿಗೆ ನಮ್ಮ ನನ್ನ ಮಗಳು ಮೊದಲು ಮುಂಬೈಯಲ್ಲಿ ಇದ್ದಿದ್ಲು. ಆಗ ನಾನು ಒಂದು ತಿಂಗಳು ಅವಳು ಬಸ್ ಇರುವಾಗ ಅಲ್ಲಿ ಹೋದಾಗ ಒಂದು ಯೋಗದ ಟೀಚರನ್ನು ಮನೆಗೆ ಕಳಿಸಿ ಅವ್ರ ಹತ್ರ ಕಪಾಲಭಾತಿ ಕಲ್ತದ್ದು ಫ್ರೆಂಡ್ಸ್ ನಾನು. ಹಾಗೆ ನಾನು ಎಲ್ಲ ನಾನು ಮಾಡಿ ತೋರಿಸುವಾಗ ನೀವು ಹೀಗೆ ಅಭ್ಯಾಸ ಆಯ್ತಲ್ಲ ನಿಮಗೆ, ಆಗಲೇ ಒಂದು ಮೂವತ್ತು ವರ್ಷ ಆಯ್ತು ನಾನು ಸ್ಟಾರ್ಟ್ ಮಾಡಿ ಅವಳ ಮದುವೆ ಟೈಮಲ್ಲಿ. ನೀವು ಖಂಡಿತ ಹೀಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ, ನಿಮ್ಗೆ ಇದು ಅಭ್ಯಾಸ ಆಯ್ತಲ್ಲ, ಏನು ತೊಂದರೆ ಇಲ್ಲ ಹೀಗೆ ಮಾಡಿದ್ರೆ ಅಂತ ಹೇಳಿ ಹೇಳಿದೆ ಫ್ರೆಂಡ್ಸ್. ನಾನು ಆವತ್ತಿಂದ ಇವತ್ತಿನವರೆಗೂ ಮಾಡ್ಕೊಂಡು ಬರ್ತಾ ಇದ್ದೆ. ನಂದು ಇದರಲ್ಲಂತೂ ಏನು ನನಗೆ ಹೆಲ್ತ್ ಪ್ರಾಬ್ಲಮ್ ಏನೋ ಅಂಥದ್ದೇನು ಬರಲಿಲ್ಲ. ಮತ್ತು ನೋಡಿ ಫ್ರೆಂಡ್ಸ್, ನಾವು ಈಗ ಹಾಗೆ ತಿನ್ನು ಬರೀ ಮುಖಕ್ಕೆ ಹಚ್ಕೊಂಡ್ರಿಂದ ನಮ್ಮ ಸ್ಕಿನ್ ಒಳ್ಳೇದಾಗೋದು, ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲಿಗೆ ಒಳ್ಳೇದಾಗೋದು, ಅದಕ್ಕಿಂತ ಅದರಿಂದ ಏನು ಅಷ್ಟು ಪ ಪೂರಾ ಪ್ರಯೋಜನ ಸಿಕ್ಕುದಿಲ್ಲ ಫ್ರೆಂಡ್ಸ್. ನಾವು ಯೋಗ ಮಾಡೋದ್ರಿಂದ, ನಾವು ಹೊಟ್ಟೆ ಫುಡ್ಡು ಸಹ ಹಾಗೆ ತಗೊಳ್ಳೋದ್ರಿಂದ ಮಾತ್ರ, ಎಲ್ಲ ರೀತಿ ಮಾಡಿದ್ರೆ ಮಾತ್ರ ನಮ್ಮ ಸ್ಕಿನ್ನಿಗಾಗಲಿ ನಮ್ಮ ಹೇರಿಗಾಗಲಿ ಒಳ್ಳೆ ಗ್ಲೋ ಬರೋದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್ ನೋಡಿ, ಕೆಲವರು ಹೇಳ್ತಾರೆ ಮಾಡಿ ಮಾಡಿ ಏನಾಯಿತು, ಒಂದು ಬದಿ ಬಿದ್ಲು ಅದೆಲ್ಲ. ನೋಡಿ ಫ್ರೆಂಡ್ಸ್, ನಿನ್ನೆ ಸಮ ಇದ್ದೆ ನಾನು, ಇವತ್ತು ಸಮ ಇದ್ದೆ, ನಾಳೆ ನನ್ನ ಕತೆ ಅಂತಂದು ಗೊತ್ತಿಲ್ಲ. ನಾಳೆ ಸಹ ನಮ್ಗೆ ಒಳ್ಳೇದಾಗಬೇಕಾದ್ರೆ ದೇವರ ಪ್ರಾರ್ಥನೆ ಮಾಡ್ಕೊಂಡು ಮಾಡಿದ್ರೆ ಆದಷ್ಟು ನಾವು ಒಳ್ಳೆ ಪಾಸಿಟಿವ್ ಥಿಂಗ್ಸನ್ನೇ ಇವು ಆಲೋಚನೆ ಮಾಡ್ತಾಯಿದ್ರೆ ಒಳ್ಳೇದಾಗ್ಬೋದು, ನಾನು ನನ್ನ ಒಳ್ಳೆ ಒಳ್ಳೇದಾಗ್ಬೋದು ಹೇಳಿ ನನ್ನ ಅನಿಸಿಕೆ ಫ್ರೆಂಡ್ಸ್. ನಾಳೆ ಏನಾಗ್ತೇಳಿ ನಮ್ಗೆ ಏನು ಗೊತ್ತಿಲ್ಲ ಅಂತೂ ನಿನ್ನೆ ಸಮ ಇದ್ದೆ ನಾನು, ಇವತ್ತು ಸಮ ಇದ್ದೆ, ಇಷ್ಟವರೆಗೂ ಸಮ ಇದ್ದೆ. ಹಾಗಾಗಿ ನಾಳೆ ಸಹ ಸರಿಯಾಗ್ಬೋದು ಹೇಳಿ ನಾವು ನಮ್ಮ ಪ್ರಯತ್ನಗಳೆಲ್ಲ ಮಾಡ್ತಾಯಿದ್ರೆ ಆದಷ್ಟು ನಮಗೆ ಒಳ್ಳೇದಾಗ್ತದೆ ಹೇಳಿ ನನ್ನ ಅನಿಸಿಕೆ ಫ್ರೆಂಡ್ಸ್. ಹಾಗೆ ನಾನೀಗ ಫಸ್ಟು ವಜ್ರಾಸನದಲ್ಲಿ ಕೂತ್ಕೊಂಡು ನೋಡಿ ಫ್ರೆಂಡ್ಸ್, ನಾನು ಎಂತ ಮಾಡ್ದಂದರೆ ನೋಡಿ, ಹೀಗೆ ಒಂದು ಬಟ್ಟೆ ಇಟ್ಕೊಂಡು, ಅಂದರೆ ಕೆಲವರು ಕಾಲು ನೋವು ಫಸ್ಟ್ ಸ್ಟಾರ್ಟಿಂಗ್ ಆಗೋದಿಲ್ಲ ಯಾರಿಗೂ. ನೋಡಿ ಹೀಗೆ ಕೂತ್ ಕೂತ್ಕೊಳ್ಳುವಾಗ ನೋಡಿ ಇಲ್ಲಿ ಈ ಮಂಡಿ ಹಿಂದೆ ಇಟ್ಕೊಂಡು ಬಿಡ್ಬೇಕು ಇದನ್ನು ಫ್ರೆಂಡ್ಸ್. ಹೀಗೆ ಇಟ್ಕೊಂಡ್ಬಿಟ್ರೆ ನಮಗೆ ಎಷ್ಟು ಹೊತ್ತಾರು ಕೂತ್ಕೊಳ್ಬೋದು ಫ್ರೆಂಡ್ಸ್. ಹೀಗೆ ಬೆಳಗ್ಗೆ ಬೆಳಗ್ಗೆ ಫಸ್ಟು ಬ ಅಂದರೆ ಕೆಲವರೆಲ್ಲ ಕಾಮೆಂಟಲ್ಲಿ ಬರೀತಾ ಇದ್ರು, ನಿಮ್ಮದು ದಿನಚರಿ ಒಂದ್ಸಲ ನಮಗೆ ಹೇಳಿ ಅಂತ ಹೇಳಿ. ಬೆಳಿಗ್ಗೆ ನಾನು ಫಸ್ಟ್ ಬಿಸಿನೀರು ಕುಡಿಯೋದು, ಆಮೇಲೆ ನಾನು ರಾಗಿ ಅಂದರೆ ಸ್ಪ್ರೌಟ್ಸ್, ರಾಗಿ ಹೆಸರು ಗೋಧಿ ಅದು ಹುಡಿ ಮಾಡಿ ಇಟ್ಕೊಂಡು ನಾನು ಇಟ್ಕೊಂಡು ಅದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ದಿವಸ ಮಾಡಿದ್ರೆ ನಂಗೆ ಟೈಮೇ ಸಿಕ್ಕೋದಿಲ್ಲ. ಹಾಗೆ ಅದು ಅದ ಅದಕ್ಕೆ ಮುಳ್ಸೌತೆಕಾಯಿ, ಬೀಟ್ರೂಟು, ಕ್ಯಾರೆಟ್ ಹಾಕ್ಕೊಂಡು ಮಿಕ್ಸಿಗೆ ಹಾಕೊಂಡು ಕುಡಿದು ಬಿಡುದು ಫ್ರೆಂಡ್ಸ್. ಮಜ್ಜಿಗೆ ಕಡ್ದ ಫ್ರೆಶ್ ಕಡ್ದ ಮಜ್ಜಿಗೆ ಹಾಕಿ ಕುಡಿದು ಬಿಡುದು. ಬೆಳಿಗ್ಗೆ ನಂದು ಸಾಧಾರಣ ಒಂದು ಹತ್ತು ಗಂಟೆವರೆಗೆ ಅದರಲ್ಲೇ ಇರ್ತೇನೆ ನಾನು. ಇವತ್ತು ಸಹ ಹಾಗೆ ಇನ್ನೇನು ತಿನ್ನಲ್ಲ, ನಾನು ಅದರಲ್ಲೇ ಇದ್ದೆ. ನಮಗೇನು ಅಷ್ಟು ಹಶುವಾಗೋದಿಲ್ಲ ಫ್ರೆಂಡ್ಸ್ ಅದು ಕುಡಿದು ಬಿಟ್ಟರೆ. ನೋಡಿ ಫ್ರೆಂಡ್ಸ್, ನಾವು ಫಸ್ಟ್ ಹೀಗೆ ಕೂತ ಮೇಲೆ ವಜ್ರಾಸನದಲ್ಲಿ ನಾನು ಯಾವಾಗಲೂ ನೋಡಿ ಕೈ ಹೀಗೆ ಕೂತ್ಕೊಳ್ಳೋದೆಲ್ಲ ಕರೆಕ್ಟ್. ನಾವು ಸಾಧಾರಣ ಒಂದು ನಲ್ವತ್ತೈವತ್ತು ವರ್ಷ ಆದಮೇಲೆ ಹೀಗೆ ನಿಲ್ಲೋದು ಹಾಗೆ ನಿಲ್ಲೋದು ಎಲ್ಲ ಮಾಡ್ತೇವೆ. ಅಟ್ಲೀಸ್ಟ್ ನಾವು ಯೋಗಾಸನ ಮಾಡುವಾಗಾದ್ರೂ ನಾವು ಕರೆಕ್ಟ್ ನೋಡಿ ಭುಜ ಸ್ಟ್ರೈಟ್ ಎಲ್ಲ ಕರೆಕ್ಟ್ ಇಟ್ಕೊಂಡು ನೋಡಿ ನಾನು ಹೀಗೆ ಮಾಡೋದ್ರಿಂದ ನಮಗೆ ನೋಡಿ ಇದೆಲ್ಲ ಟೈಟ್ ಆಗುತ್ತೆ. ಹಾಗೆ ನಾನು ಕಪಾಲಭಾತಿ ಫಸ್ಟ್ ಕಪಾಲಭಾತಿ ಮಾಡೋದು ಫ್ರೆಂಡ್ಸ್. ನೋಡಿ ಈ ಹೊಟ್ಟೆಲ್ಲ ಒಳಗೆ ಹಾಕ್ಕೊಂಡು ಆದಷ್ಟು ಇದನ್ನು ಅಭ್ಯಾಸ ಮಾಡಿದೆ ಒಳ್ಳೇದು ಹೇಳಿ ನಂಗೆ ಅನ್ಸಿತ್ತು ಫ್ರೆಂಡ್ಸ್. ಸ್ಪೀಡಲ್ಲಿ ನೋಡಿ ಹಾಗೆ ಫ್ರೆಂಡ್ಸ್ ಒಂದು ನಿಮಿಷಕ್ಕೆ ನೂರಿಪ್ಪತ್ತು ಹಾಗೆ ಮೂರು ಸಲ ಮಾಡ್ತೇನೆ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ನಾನು ಇದೊಂದು ನಾನೇ ಕಲ್ತದ್ದು ಅಥವಾ ಯಾರು ಹೇಳ್ಕೊಂಡು ನಂಗೆ ಚೂರು ನೆನಪಿಲ್ಲ ಫ್ರೆಂಡ್ಸ್. ನೋಡಿ ಹೀಗೆ ಮಾಡಿ ಭಸ್ತ್ರಿಕಾದಲ್ಲಿ ಮತ್ತೊಂದು ನಮೂನಿ ಹಾಗೆ ಇಲ್ಲಿ ನಮ್ಮದು ಪೆಟ್ಟಿಲ್ಲಿ ಎದೆಗೆ ಬೀಳ್ತದೆ, ಅದರಿಂದ ನಮಗೆ ಚೆಸ್ಟ್ ಎಲ್ಲ ಹೇಳ್ತಾರೆ ನೋಡಿ, ಅದನ್ನೆಲ್ಲ ಯಾವಾಗ ನಾವು ನೋಡ್ತೇವೆ ಕ್ಯಾನ್ಸರ್ ಬಂದಾಗಲೆಲ್ಲ ಚೆಕ್ ಮಾಡಿ ಇದು ಮಾಡಿದ್ರಿಂದ ಅಲ್ಲಿ ನೋಡೋ ಪ್ರಶ್ನೆಯೇ ಇಲ್ಲ ಫ್ರೆಂಡ್ಸ್. ಅದು ಒಂದು ಇಪ್ಪತ್ತು ಮಾಡ್ತೇನೆ. ಮತ್ತು ಭಸ್ತ್ರಿಕಾ ಫ್ರೆಂಡ್ಸ್ ನೋಡಿ ಹೀಗೆ ಮಾಡಿ ಅದೊಂದು ಇಪ್ಪತ್ತು ಮಾಡುದು ಫ್ರೆಂಡ್ಸ್. ಮಧ್ಯದಲ್ಲಿ ಇದನ್ನು ಮಾಡ್ತೇನೆ ಮೂರು ಸಲ, ಇದನ್ನು ಆದಷ್ಟು ಮಾಡ್ತಾ ಇರ್ತೇನೆ ಮಧ್ಯ ಮಧ್ಯದಲ್ಲಿ. ಹೀಗೆ ಮಾಡಿದ ಮೇಲೆ ಇದಿಷ್ಟು ನೋಡಿ ನಾವು ವಜ್ರಾಸನ ಕೂತ್ಕೊಂಡ್ರಿಂದ ನಮ್ಗೆ ಮಂಡಿ ನೋವು ಆಗಲಿ ಈ ಪಾದ ಅದೆಲ್ಲ ಟೈಟ್ ಆಗುತ್ತಲ್ಲ, ಅದೆಲ್ಲ ಸ್ವಲ್ಪ ಸಡ್ಲಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಆದಷ್ಟು ವಜ್ರಾಸನ ಕೂತ್ಕೊಂಡು ಮಾಡಿದ್ರೆ ಒಳ್ಳೆಯದು. ನಾವು ಕಪಾಲಭಾತಿ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಖಂಡಿತ ಟೈಟಾಗಿ ಯಂಗ ಸ್ಕಿನ್ ಆಗುತ್ತೆ ಫ್ರೆಂಡ್ಸ್. ಅದರ ಮಟ್ಟಿಗೆ ಡೌಟೇ ಇಲ್ಲ. ನೀವು ಯೋಗದಲ್ಲಿ ಹೇಳುವ ಗುರುಗಳು ಹೇಳೋದೆಲ್ಲ ಕೇಳಿರ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ವಜ್ರಾಸನದಲ್ಲಿ ಆದಮೇಲೆ ನೆಕ್ಸ್ಟ್ ನಾನು ಹೀಗೀಗೆ ಮಾಡಿದರೆ ನಮ್ಗೆ ಆ ಮೊಣಕಾಲಿಗೆ ಸಹ ಸ್ವಲ್ಪ ಲಾಯಕ ಆಗ್ತದೆ ಫ್ರೆಂಡ್ಸ್. ನೆಕ್ಸ್ಟ್ ಉಷ್ ಉಷ್ ಉಷ್ಟ್ರಾಸನ ಉಷ್ಟ್ರಾಸನ ಮಾಡ್ತೇನೆ ಫ್ರೆಂಡ್ಸ್. ಅದು ನಮಗೆ ಬೆನ್ನು ಹುರಿಗೆ ಒಳ್ಳೆಯದು ಮತ್ತು ಮೆದುಳಿನ ರಕ್ತ ಸಂಚಾಲನ ಒಳ್ಳೆಯದಾಗ್ತದೆ ಫ್ರೆಂಡ್ಸ್. ನಾನು ಅದನ್ನೊಂದು ನೋಡಿ ಅದನ್ನೊಂದು ಮಾಡ್ತೇನೆ ಫ್ರೆಂಡ್ಸ್. ಉಷ್ಟ್ರಾಸನ ಮಾಡಿದ ಕೂಡಲೇ ಹೀಗೆ ಕೂತ್ಕೊಂಡು ನೋಡಿ ಹೀಗೆ ಒಂದು ಸಲ, ಆಮೇಲೆ ನೋಡಿ ಕೈ ಹೀಗೆ ಮಾಡಿ ಪುನಃ ಹೀಗೆ, ಅದು ನಮಗೆ ಕಾಲು ಗಂಟು ನೋವಿಗೆಲ್ಲ ಒಳ್ಳೇದೇಳಿ ನನಗೆ ಹೇಳಿದ್ದಾರೆ ಡಾಕ್ಟ್ರು. ಹಾಗೆ ಫ್ರೆಂಡ್ಸ್ ಹೀಗೆ ಮಲ್ಕೊಂಡು ಪವನ ಮುಕ್ತಾಸನ ಮಾಡ್ತಾ ಇದ್ದೆ ನಾನು. ನೋಡಿ ಹೀಗೆ ಮಾಡೋದು. ಹೀಗೆ ಎರಡು ಮೂರು ಸಲ ಮಾಡ್ಬೇಕು ಫ್ರೆಂಡ್ಸ್. ಪವನ ಮುಕ್ತಾಸನ ಮಾಡೋದ್ರಿಂದ ನಮಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತದೆ ಮತ್ತು ಮಲಬದ್ಧತೆ ಇರುವುದಿಲ್ಲ ಫ್ರೆಂಡ್ಸ್. ಮತ್ತು ಹೊಟ್ಟೆ ನೋವಿಗೆ ಸಹ ನಮ್ಗೆ ಡಾಕ್ಟರ್ ಸಜೆಸ್ಟ್ ಮಾಡೋದು ಮುಟ್ಟಿನ ಹೊಟ್ಟೆ ನೋವಿಗಿದೆ ಫ್ರೆಂಡ್ಸ್, ಅಷ್ಟು ಒಳ್ಳೇದದು ಆ ಆಸನ. ಹಾಗೆ ಅದನ್ನು ಮಾಡಬೇಕು ಫ್ರೆಂಡ್ಸ್. ಅದನ್ನು ಮಾಡೋದು ನಾನು ಯಾವಾಗಲೂ. ನಾನು ವಿಪರೀತ ಕರಣಿ ಮುದ್ರೆಯಲ್ಲಿ ಅದು ನಮಗೆ ಮೇನ್ ಸ್ಕಿನ್, ಮುಖ ಯಂಗರ್ ಸ್ಕಿನ್ ಕಾಣಲಿಕ್ಕೆ ತುಂಬ ಪ್ರಯೋಜನ ಹೇಳಿ ನಾನು ಆವತ್ತು ಪ್ರಜಾಮತದಲ್ಲಿ ಇತ್ತು ಫ್ರೆಂಡ್ಸ್. ಅದನ್ನು ನೋಡಿ ಹೀಗೆ ಮಾಡಿ, ಹೀಗೆ ಮಾಡ್ತೇವಲ್ಲ ನೋಡಿ ಫ್ರೆಂಡ್ಸ್, ನಮ್ಮದು ಕೈ ಕೈ ಮೇಲೆ ನಮ್ಮದು ಭಾರ ಬೀಳಬೇಕು ನೋಡಿ. ಇದು ವಿಪರೀತ ಕರಣಿ ಮುದ್ರೆ. ಅದೇ ಇದು ಸರ್ವಾಂಗಾಸನ, ನಮ್ಮ ಕೈ ಮೇಲೆ ಏನು ಬೀಳುವುದಿಲ್ಲ. ಹಾಗೆ ಫ್ರೆಂಡ್ಸ್ ಇದು ಹಾಲಾಸನ ನೋಡಿ ಫ್ರೆಂಡ್ಸ್. ಇದಿಷ್ಟು ಮಾಡಿ ಇದು ಮಲ್ಲಿಗೆ ನೋಡಿ ಫ್ರೆಂಡ್ಸ್, ಥೈರಾಯ್ಡ್ ಬಾರ್ದಾಗೆ ಅದೊಂದು ಮಾಡ್ತೇನೆ ಫ್ರೆಂಡ್ಸ್. ಪುನಃ ಹೀಗೆ ಹೊಟ್ಟೆಲ್ಲ ಒಳಗೆ ಹಾಕೊಂಡು ಇದು ಪಶ್ಚಿಮೋತ್ತಾಸನ ಫ್ರೆಂಡ್ಸ್. ಫಸ್ಟ್ ಹೀಗೆ ತಾಗಿಸ್ಕೊಂಡು ನಾನು ಪಶ್ಚಿಮೋತ್ತಾಸನ ಮಲ್ಕೊಂಡು ಇದು ಮಕರಾಸನ ಫ್ರೆಂಡ್ಸ್. ಇದರಿಂದೆಲ್ಲ ನಮಗೆ ಮೇಯ್ನ್ ಪ್ರಯೋಜನಗಳೆಲ್ಲ ನಾನು ಮಾಡಿದೆಲ್ಲ ಹೊಟ್ಟೆಗೆ ಸೊಂಟಕ್ಕೆ ಸಂಬಂಧಪಟ್ಟದೆ ಫ್ರೆಂಡ್ಸ್. ಆದಷ್ಟು ನೋಡಿ ಇದು ಧನುರಾಸನ. ಈ ಧನುರಾಸನದಲ್ಲಿ ನಾವು ಹೀಗೆ ಮಾಡಿದ್ರೆ ಫ್ರೆಂಡ್ಸ್ ಹೊಟ್ಟೆ ಸಹ ಹೋಗಿಬಿಡುತ್ತಂತೆ ನೋಡಿ. ಹೀಗೆ ಹೀಗೆ ಮಾಡಿ ನೋಡಿ ನೋಡಿ ಫ್ರೆಂಡ್ಸ್. ಮತ್ತು ಇದು ಭುಜಂಗಾಸನ. ಇದರಲ್ಲಿ ಒಂದು ಇಪ್ಪತ್ತು ಮಾಡ್ಕೊಂಡು ನಾನು ಫ್ರೆಂಡ್ಸ್. ಶಶಾಂಕಾಸನ ಹೇಳಿ ನಮಗೆ ಮೇಯ್ನ್ ನೋಡಿ ಒಂದು ನಲವತ್ತು ವರ್ಷ ಆದ ಕೂಡಲೇ ನೋಡಿ ಹೀಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿಲ್ಲಿಕ್ಕೆ ಆಗೋದಿಲ್ಲ, ಇಡೀ ಕಾಲಿದ್ದು ನರ ನೋವು ಬಂದು ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಬೇರೆ ಔಷಧಿಯೇ ನಾವು ಡಾಕ್ಟ್ರ್ ಹತ್ರ ಹೋಗೋದೇ ಬೇಡ ಫ್ರೆಂಡ್ಸ್. ನೋಡಿ ಶಲಭ ಶಶಾಂಕಾಸನ ಇದು ಮಾಡಿದರೆ ಆ ಕಾಲು ಆ ನರ ನೋವೆಲ್ಲ ಹೋಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಹೀಗೆ ಹಾಗೆ ಅಲ್ಲ ನೋಡಿ ಫ್ರೆಂಡ್ಸ್, ಹೀಗೆ ಮುಖ ತಿರ್ಗಿಸಿ ನಮ್ಮ ಆ ಹೆಬ್ಬೆರಳನ್ನೇ ನೋಡಬೇಕು ಸ್ವಲ್ಪ ಹೊತ್ತು. ಹಾಗೆ ಈ ಕಾಲು ಸಹ ನೋಡಿ ಫ್ರೆಂಡ್ಸ್, ಅದರಲ್ಲಿ ನರ ಕಾಲು ನರ ನೋವೆಲ್ಲ ಖಂಡಿತ ಹೋಗಿಬಿಡುತ್ತೆ ಫ್ರೆಂಡ್ಸ್. ಅದು ಅದು ಮಾಡಿದರೆ ನಿಂತುಕೊಂಡು ನಾನು ಶೀರ್ಷಾಸನ ಎಲ್ಲ ಸಹ ಮಾಡ್ತೇನೆ. ನಂದು ಲೆಂತ್ ಜಾಸ್ತಿ ಆದ್ದರಿಂದ ನಾನು ಹೆಚ್ಚು ಮಾಡ್ತಾ ಇಲ್ಲ. ಅರ್ಧ ಚಕ್ರಾಸನ, ಚಕ್ರಾಸನ ಫುಲ್ ಮಾಡ್ತೇನೆ ನಾನು. ಈಗ ಹೆದರಿಕೆ ಆಗುತ್ತೆ ಫ್ರೆಂಡ್ಸ್, ಈಗಷ್ಟು ಮಾಡೋದಿಲ್ಲ, ವರ್ಷ ಅರವತ್ತು ದಾಟಿತೆಲ್ಲ ಮಾಡೋದಿಲ್ಲ. ಪಾದ ಹಸ್ತಾಸನ ಇಲ್ಲಿ ಇಲ್ಲಿ ಕಾಲು ಚೂರು ಮಡಚಬಾರ್ದು ಫ್ರೆಂಡ್ಸ್, ಹೀಗೆ ಹಾಗೆ ಹೀಗೆ ಮಾಡೋದು. ಹೀಗೆ ಮಾಡಿ ಈ ಕಾಲು ತುದಿಯಲ್ಲಿ ತುದಿ ಕಾಲಲ್ಲಿ ನಿಂತ್ಕೊಂಡು ನೋಡಿ ಹೀಗೆ ಮಾಡೋದ್ರಿಂದ ನಮಗೆ ಪಾದಕ್ಕೆಲ್ಲ ಸಹ ಒಳ್ಳೇದು ಫ್ರೆಂಡ್ಸ್. ಅದೊಂದು ಮಾಡ್ತೇನೆ ನಾನು. ಪಾದ ನಮಗೆ ಯಾವ ನೋವು ಸಹ ಬರೋದಿಲ್ಲ ಫ್ರೆಂಡ್ಸ್. ನಾವು ವಜ್ರಾಸನದಲ್ಲಿ ಕೂತ್ಕೊಂಡ್ರೆ ನಮ್ಗೆ ಹಿಮ್ಮಡಿ ಕಾಲು ನೋವು ಅರ್ವಾಶ್ ಹೋಗುತ್ತೆ ಫ್ರೆಂಡ್ಸ್. ಕೋಣಾಸನ ಹೇಳಿ ಇದು ಮಾಡೋದ್ರಿಂದ ನಮಗೆ ಆ ನರಗಳ ನೋವು, ತೊಡೆಯಲ್ಲಿ ಬರೋ ನೋವುಗಳೆಲ್ಲ ಹೋಗುತ್ತೆ ಫ್ರೆಂಡ್ಸ್. ಹೀಗೆ ಹೀಗೆ ಈ ಕಾಲಲ್ಲಿ ಸಹ ಎರಡು ಕಾಲಲ್ಲಿ ಹಾಗೆ ಮಾಡ್ತೇವೆ. ಲಾಸ್ಟಿಗೆ ನಾವೆಲ್ಲ ನಾನು ತುಂಬ ಇನ್ನೂ ಮಾಡ್ತೇವೆ, ಈಗ ಸ್ವಲ್ಪ ಮಾತ್ರ ತೋರಿಸಿದ್ದು. ಶವಾಸನ ಮಾಡಿ ಮಲ್ಕೊಂಡು ಬಿಡು ಫ್ರೆಂಡ್ಸ್. ನಮಗೆ ರಿಲ್ಯಾಕ್ಸ್. ಹೀಗೆ ಒಂದು ಐದು ನಿಮಿಷ ಮಲಗಿ ಬಿಡುದು. ಜೀರೆ ಪುಡಿ ಹಾಕಿ ಮಾಡಿ ಈ ಸಲ ಇವತ್ತು ನಾನು ಮಾಡಿದ್ದು ಸ್ನಾನ ಭಾರಿ ಒಳ್ಳೆದಾಗ್ತದೆ ಫ್ರೆಂಡ್ಸ್. ನನ್ನ ಕೂದಲು ಸಹ ಇನ್ನೂ ಲಾಯ್ಕ್ ಆಗಿದೆ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಅರ್ವಾಶಿ ನಾನು ಮಾಡಿ ತೋರಿಸಿದ ಇಷ್ಟೇ ಫ್ರೆಂಡ್ಸ್. ಖಂಡಿತ ಹುಡುಗಿಯರು ಆಗಲಿ, ಹೆಣ್ಣು ಮಕ್ಕಳಾಗಲಿ, ಹುಡುಗರಾಗಲಿ, ಸಣ್ಣ ಪ್ರಾಯದವರು ಒಂದು ಹತ್ತು ಹತ್ತು ನಿಮಿಷ ನಮಗೇನು ವಾಕಿಂಗ್ ಹೋಗ್ಲಿಕ್ಕೆಲ್ಲ ಟೈಮ್ ಸಿಕ್ಕುದೇ ಇಲ್ಲ ಫ್ರೆಂಡ್ಸ್. ಯೋಗದಷ್ಟು ಒಳ್ಳೇದು ಯಾವುದಲ್ಲ, ನಮ್ಗೆ ಇಡೀ ಬಾಡಿಗೆ ನಮಗೆ ಎಕ್ಸಸೈಸ್ ಸಿಕ್ಕುತ್ತೆ ಯೋಗ ಆದರೆ. ಅದು ಹೇಳೋಕ್ಕೆ ಇಷ್ಟಪಡ್ತೇನೆ. ಖಂಡಿತ ಯಂಗ್ಸ್ಟರ್ಸ್ ಖಂಡಿತ ನಾನು ತುಂಬ ಜನ ಫಾಲೋ ಮಾಡ್ತಾಯಿದ್ರು. ಫಾಲೋ ಮಾಡೋರು ಒಂದು ಹತ್ತು ಜನರು ನಾನು ನನ್ನನ್ನು ನೋಡಿ ನನ್ನ ಅಭ್ಯಾಸಗಳನ್ನು ಅಳವಡಿಸ್ಕೊಳ್ಳಿ ಹೇಳಿ ನಾನು ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೇನೆ ಫ್ರೆಂಡ್ಸ್. ಒಂದು ಹತ್ತತ್ತು ಆಸನ ಒಂದು ಇಪ್ಪತ್ತು ನಿಮಿಷ ಸಹ ಬೇಡ ಫ್ರೆಂಡ್ಸ್, ಮಾಡಿದ್ರೆ ನಮಗೆ ಮುಟ್ಟಿನ ನೋವು ಖಂಡಿತ ಬರೋದಿಲ್ಲ. ಅದೊಂದು ಖಂಡಿತ ಫ್ರೆಂಡ್ಸ್, ಅದು ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ ಈಗ ಸ್ವಲ್ಪ ಹೀಗೆ ನಿಂತ್ಕೊಂಡು ಫಸ್ಟ್ ಹೀಗೆ ಮಾಡೋದು, ಮತ್ತು ನೋಡಿ ಹೀಗೆ ಹೀಗೆ ಸ್ಟ್ರೆಚ್ ಮಾಡಿದರೆ ನಮಗೆ ಬೆಳಿಗ್ಗೆ ಏಳುವಾಗ ಹಂದಾಡೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್ ಕೆಲವು ಸಲ. ನೋಡಿ ಇದನ್ನೆಲ್ಲ ಮಾಡ್ಕೊಂಡ್ರೆ ಹೀಗೆ ಒಂದು ಹತ್ತು ಸಲ ಮಾಡಿದರೆ ನೋಡಿ ಅಷ್ಟು ಲಾಯಕ್ ಆಗುತ್ತೆ ನಮ್ಮ ಬಾಡಿಗೆ. ಖಂಡಿತ ಅದನ್ನೊಂದು ಬ ಸ್ವಲ್ಪ ಪ್ರಾಯದ ನಮ್ಮ ಪ್ರ ನಮ್ಮ ಪ್ರಾಯದವರಿಗೆ ಭಾರಿ ಒಳ್ಳೆಯ ಎಕ್ಸಸೈಸ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಭಸ್ತ್ರಿಕಾ ಎರಡು ಎರಡು ಟೈಪ್ ಭಸ್ತ್ರಿಕಾ ಮಾಡಿದೆ ಅಲ್ಲ, ಖಂಡಿತ ಕೆಮ್ಮ ಕಫ ಇರುವುದೇ ಇಲ್ಲ ಫ್ರೆಂಡ್ಸ್. ನೀವು ನೋಡಿ ಬೇಕಾದ್ರೆ ಒಂದು ಹದಿನೈದು ದಿವಸ ಅದನ್ನು ಮಾಡಿ, ಆ ಭಸ್ತ್ರಿಕಾ ಎರಡು ಟೈಪ್ ಭಸ್ತ್ರಿಕಾ ಮಾಡಿ, ನಿಮಗೆ ಕೆಮ್ಮ ಕಫ ಇದ್ದರೆ ಮತ್ತೆ ಕೆ ನೀವೇ ನನಗೆ ಫೋನ್ ಮಾಡಿ ಹೇಳ್ತೀರಿ, ಖಂಡಿತ ಹೌದು ಮೇಡಮ್ ನನಗೆ ಕೆಮ್ಮ ಇಲ್ಲ ಕಫ ಇಲ್ಲ ಅಂದ್ಕೊಂಡು. ಕಫ ಇರುವುದೇ ಇಲ್ಲ ಅದು ಅದೆರಡು ಮಾಡಿದರೆ. ಹಾಗೆ ಹೇಳಿದಿಷ್ಟ. ಹಾಗೆ ಎಲ್ಲ ಪಶ್ಚಿಮೋತ್ತಾಸನ ಆಗಲಿ, ಭುಜಂಗಾಸನ ಆಗಲಿ, ಉಷ್ಟ್ರಾಸನ ಆಗಲಿ, ಹಾಲಾಸನ ಆಗಲಿ, ಶಶಾಂಕಾಸನ ಅಂತೂ ಖಂಡಿತ ಮಾಡಿ ಫ್ರೆಂಡ್ಸ್. ನಮಗೆಲ್ಲರಿಗೂ ನಲವತ್ತು ವರ್ಷ ಆದ ಕೂಡಲೇ ನೋಡಿ ಕಾಲು ಒಂದು ಸೆಳೆತ, ಒಂದು ನರ ನೋವು ಬಂದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಡೀಕ್ಕಾಗೋದಿಲ್ಲ, ಹೆಚ್ಚಂತ ನಿಂತರೆ ಮತ್ತೆ ಮನ್ಕಣ್ಕೆ ನಮಗೆ ಮಲಗಿದ್ರೂ ಆಗೋದಿಲ್ಲ, ಆ ನರ ಅಷ್ಟು ಎಳೀತದೆ ಇಲ್ಲಿಂದ ಬ ಕೆಳಗವರೆಗೂ. ಅದು ಆ ಶಶಾಂಕಾಸನದಲ್ಲಿ ಖಂಡಿತ ಹೋಗುತ್ತೆ ಫ್ರೆಂಡ್ಸ್. ಅದಂತೆ ನನ್ನ ಅನುಭವ ಹೇಳುದು ನಾನು. ಹಾಗೆ ಆ ಆಸನಗಳೆಲ್ಲ ಸುಲಭದ್ದೇ ನಾನು ತೋರಿಸಿದ್ದು. ಅದನ್ನೆಲ್ಲ ಖಂಡಿತ ನೀವು ಒಂದು ಯೋಗದ ಗುರುಗಳ ಹತ್ರ ಕಲ್ತುಕೊಂಡು ಒಂದು ವೇಳೆ ಖಂಡಿತ ಅಭ್ಯಾಸ ಮಾಡಿ ಫ್ರೆಂಡ್ಸ್. ಒಂದು ಇಪ್ಪತ್ತು ನಿಮಿಷ ಸಾಕು, ಮಕ್ಕಳಿಗೆ ಸಹ ನಾನು ಅದೇ ಹೇಳುದು, ಇಪ್ಪತ್ತು ನಿಮಿಷ ಮಾಡಿದ್ರೆ ಸರಿ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.